ಆತನು ತನ್ನ ಮಕ್ಕಳನ್ನು ಬಿಡಿಸುವುದಕ್ಕಾಗಿ ಆತನೇನು ಮಾಡಿದಂದ್ರಿ, ಈ ಲೋಕಕ್ಕೆ ಇಳಿದು ಹೊರಟು ಬಂದು ಧರ್ಮಶಾಸ್ತ್ರವೆಲ್ಲ ನೆರವೇರಿಸಿ ಆತನು ಮನುಷ್ಯರಿಗೆಲ್ಲ ಬಿಡುಗಡೆಯನ್ನು ಆತನೇನು ಮಾಡಿದಾರಿ, ದಯಪಾಲಿಸಿದ ಪ್ರಿಯರೇ. ಆಜ್ಞಾತಿಕ್ರಮ ಪಾಪವಾಗಿದೆ, ನೀತಿಗೆ ವಿರುದ್ಧವಾದದ್ದೆಲ್ಲವೂ ಕೂಡ ಪಾಪವಾಗಿದೆ, ನಂಬಿಕೆಯು ಆಧಾರವಿಲ್ಲದ್ದು ಪಾಪವಾಗಿದೆ, ಹರಕೆ ಮಾಡಿ ತೀರಿಸದೆ ಹೋಗುವಂಥದ್ದು ಕೂಡ ಪಾಪವಾಗಿದೆ, ಒಳ್ಳೆಯದನ್ನು ಮಾಡಬೇಕಂತ ಗೊತ್ತಿದ್ದು ಕೂಡ ಮಾಡಲಾರದೆ ಇರುವಂಥದ್ದು ಪಾಪವಾಗಿದೆ, ವ್ಯರ್ಥವಾದಂಥ ಮಾತುಗಳನ್ನು ಮಾತಾಡುವಂಥದ್ದು ಪಾಪವಾಗಿದೆ, ನಿನ್ನ ನೆರೆಯವನನ್ನು ತಿರಸ್ಕರಿಸುವಂಥದ್ದು ಪಾಪವಾಗಿದೆ, ವಿಗ್ರಹಾರಾಧನೆ ಧೂಪ ಹಾಕುವಂಥದ್ದು ಏನಾಗಿದೆ, ಇದು ಪಾಪ. ಈ ಪಾಪಗಳನ್ನು ನೀವು ಬಿಡಬೇಕು. ದೇವರಿಗೆ ಎದುರಿಗೆ ತಿರುಗಿ ಬೀಳುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದನ್ನು ಬಿಡುವಂಥದ್ದು, ಮಾಟ ಮಂತ್ರ ತಂತ್ರಗಳ ಕಡೆಗೆ ಹೋಗುವಂಥದ್ದು, ಮಾಡಿಸುವಂಥದ್ದು, ಮಾಡುವಂಥದ್ದು, ಇವೆಲ್ಲವೂ ಕೂಡ ಏನಾಗಿದ್ದಾವೆ, ಇವು ಪಾಪಗಳಾಗಿದ್ದಾವೆ ಪ್ರಿಯರೇ. ಹಲ್ಲೆಲೂಯಾ. ದೇವರು ಹೇಳ್ತಾ ಇದ್ದಾನೆ, ಈ ಪಾಪಗಳನ್ನು ನೀವು ಬಿಡಬೇಕು, ಇವುಗಳನ್ನು ಬಿಟ್ಟು ನೀವು ನನಗೆ ಪರಿಶುದ್ಧರಾಗಿ ನೀವು ನಡೆಯಬೇಕು. ಹಲ್ಲೆಲೂಯಾ. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ದೇವರು ಬಿಟ್ಟು ಬಿಡು ಅಂದ ತಕ್ಷಣ ಬಿಟ್ಟು ಏನ್ ಮಾಡಿದಾರೆ, ಒಬ್ಬ ವ್ಯಕ್ತಿ ಏನ್ ಮಾಡಿದ, ಹೊರಟು ಬಂದ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲಿ ಹೊರಟು ಬಂದರಿ? ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿ. ಹಲ್ಲೆಲೂಯಾ. ಅಬ್ರಹಾಮನಂತೆ ಆತನ ಹೆಸರು. ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯ ಮೊದಲು 4 ವಚನಗಳನ್ನು ನಾವು ನೋಡುವಾಗ ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ದೇವರು ಹೇಳ್ತಾ ಇದ್ದಾನೆ, ನೀನು ಬಿಟ್ಟು ಬಿಡು ಎಂಬುದಾಗಿ. ಆತನು ಎಲ್ಲವನ್ನ ಅಲ್ಲೇ ಬಿಟ್ಟು ಏನ್ ಮಾಡಿದಂತೆ, ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿ ಆತನ ಏನ್ ಮಾಡ್ತಾ ಇದ್ದಾನ್ರಿ, ಬರ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಇವತ್ತಿನ ದಿವಸ ನಾವು ಬಿಟ್ಟು ಬಿಡುವವರಾಗಿ ಇರಬೇಕು. ಇವುಗಳಿಂದ ನಮಗೆ ಯಾವ ಪ್ರಯೋಜನ ಕೂಡ ಇಲ್ಲ. ಇವುಗಳನ್ನು ಮಾಡುವಾಗ ಅವು ನಮ್ಮ ದೇಹಕ್ಕೆ ಹಾನಿಕಾರಕವಾಗಿ, ನಮ್ಮ ಶರೀರಕ್ಕೆ ಮಾರಕವಾಗಿ, ನಮ್ಮ ಬಾಳಿಗೆ ಕಂಟಕವಾಗಿ, ನಮ್ಮ ಜೀವನಕ್ಕೆ ಸೂತಕವಾಗಿ, ನಮ್ಮನ್ನು ಅಗ್ನಿ ನರಕಕ್ಕೆ ನಡೆಸುವಂಥವುಗಳಾಗಿ ಇರ್ತವೆ ಪ್ರಿಯರೇ. ಅದಕ್ಕಾಗಿ ಇವೆಲ್ಲವುಗಳನ್ನು ನಾವು ಬಿಡಬೇಕು. ಬಿಡಬೇಕಂತಂದ್ರೆ ನಾವೇನು ಮಾಡ್ಬೇಕ್ರಿ? ದೇವರಲ್ಲಿ ಸ್ಥಿರವಾಗಿ ನಾವು ನಿಲ್ಲುವವರಾಗಿ ಇರಬೇಕು ಪ್ರಿಯರೇ. ಜ್ಞಾನೋಕ್ತಿಗಳಲ್ಲಿರ್ತಕ್ಕಂಥ ಒಂದು ಮಾತನ್ನು ಈ ಸಮಯದಲ್ಲಿ ನಾನು ಜ್ಞಾಪಕ ಮಾಡಿಕೊಳ್ತಾ ಇದ್ದೇನೆ. ಜ್ಞಾನೋಕ್ತಿಗಳ ಪುಸ್ತಕ, ಹಲ್ಲೆಲೂಯಾ, 23ನೇ ಅಧ್ಯಾಯ 4ನೇ ವಚನ ಓದಿಕೊಳ್ಳೋಣ. ಹಲ್ಲೆಲೂಯಾ. ಸ್ವಬುದ್ಧಿಯನ್ನೇ ಆಶ್ರಯಿಸಬೇಡ, ದುಡ್ಡಿನ ಆಸೆಯಿಂದ ದುಡಿಯಬೇಡ ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ತೆಲುಗಲ್ಲಿ ಒಂದು ಮಾತು ಬಹಳ ಚೆನ್ನಾಗಿರುತ್ತೆ. ಏನಂತಂದ್ರೆ, ದೇವರಿಗೆ ನಾವು ಒಳಗಾಗಿ ನಿನ್ನ ಒಂದು ಪಾಪವನ್ನು ನೀನು ಬಿಡದೆ ಹೋದರೆ, ಕೆಲವೊಂದು ಸಂಗತಿಗಳನ್ನು ನೀನು ಬಿಡದೆ ಹೋದರೆ ನೀನೇನಾಗ್ತೀಯಾ? ಆ ಒಂದು ಸ್ಥಿತಿಯಲ್ಲಿಯೇ ನೀನು ಜೀವಿಸುವನಾಗಿರ್ತೀಯ. ಏನಂದ್ರೆ ಒಂದು ದಾಸತ್ವದಲ್ಲಿಯೇ ಇರುವವನಾಗಿರ್ತೀಯ. ಸ್ವಂತ ಬುದ್ಧಿಯ ಮೇಲೆ ಆದುಕೊಂಡಂಥ ವ್ಯಕ್ತಿಯಾಗಿ ನೀನು ಇರ್ತೀಯ. ಹಲ್ಲೆಲೂಯಾ. ಅವುಗಳನ್ನು ನೀನು ಬಿಡಬೇಕು. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ಪ್ರಿಯರೇ, ನಾವು ನೋಡ್ತಾ